ನಮಸ್ಕಾರ. ಒಬ್ರಿಗೊಬ್ರು ನಮಸ್ಕಾರ ಹೇಳೋದ್ರಲ್ಲಿ ಒಬ್ರನ್ನೊಬ್ರನ್ನ ಗೌರವಿಸುವ ಸೂಚನೆ ಇರ್ತದೆ ಮತ್ತು ಒಬ್ಬರನ್ನೊಬ್ಬರನ್ನ ಅಕ್ಸೆಪ್ಟ್ ಮಾಡುವಂತಹ ಮನಸ್ಥಿತಿ ಇರ್ತದೆ. ಮತ್ತು ಬಹಳ ಮುಖ್ಯವಾಗಿ ನಾನು ನಿನ್ನಗಿಂತ ಮೇಲೆ ಅನ್ನುವ ಅಹಂಕಾರವು ಇಲ್ಲ ಅಂತನ್ನುವುದರ ಸೂಚಕವಾಗಿರ್ತದೆ. ಎಷ್ಟೋ ಜನ ಮೇಲಧಿಕಾರಿಗಳು ಬಂದಾಗ ತಕ್ಷಣವೇ ಅವರ ಕೆಳಗಿನವರು ಎದ್ದು ನಮಸ್ಕಾರ ಮಾಡಲಿಲ್ಲ ಅಂತಂದರೆ ಅಥವಾ ಗ್ರೀಟ್ ಮಾಡಲಿಲ್ಲ ಅಂತಂದರೆ ನಿನಗೆ ಇಷ್ಟೊಂದು ದುರಹಂಕಾರ ಬಂತ ಅಂತ ಕೇಳ್ತಾರೆ. ಆದರೆ ಇವರೇ ಅದೊಂದು ಜೀವ, ಅವನು ಅವನ ಕಾಯಕವನ್ನು ಮಾಡ್ತಾ ಇದ್ದಾನೆ, ಅವನಿಗೂ ನಾನು ಗೌರವಿಸಬೇಕು ಅಂತ ಅನಿಸೋದೇ ಇಲ್ಲ. ಹಾಗೆ ಶಾಲೆನಲ್ಲಿ ಗಮನಿಸಿ, ಶಿಕ್ಷಕರು ನಡ್ಕೊಂಡ್ ಬರ್ಬೇಕಾದ್ರೆ ಮಕ್ಕಳು ಗುಡ್ ಮಾರ್ನಿಂಗ್ ಅಥವಾ ಗುಡ್ ಆಫ್ಟರ್ನೂನ್ ಎಲ್ಲ ಹೇಳ್ತಾ ಇರ್ತಾರೆ. ಬಹಳಷ್ಟು ಜನ ಶಿಕ್ಷಕರು ಅದಕ್ಕೆ ರೆಸ್ಪಾಂಡೇ ಮಾಡಲ್ಲ. ಪಕ್ಕದಲ್ಲಿರೋರ ಜೊತೆ ಮಾತಾಡಿಕೊಂಡು ಅಥವಾ ಅವ್ರ ಪಾಡಿಗೆ ಅವರು ತಲೆ ದೂಗಿಸ್ಕೊಂಡು ಅಥವಾ ಏನೋ ಹೀಗೆ ಹೋಗ್ತಾ ಇರ್ತಾರೆ. ಅಂದರೆ ನಾವು ನಮಸ್ಕರಿಸಿಕೊಳ್ಳಲು ಮಾತ್ರ ಅರ್ಹ ಅಂತ ಯಾರಲ್ಲಿ ಭಾವನೆ ಇರ್ತದೆಯೋ ಅವರು ನಾರ್ಸಿಸಿಸ್ಟ್ ಪರ್ಸನಾಲಿಟಿ ಅಥವಾ ಆತ್ಮರತಿಯ ವ್ಯಕ್ತಿತ್ವ ಉಳ್ಳವರು ಆಗಿರಬಹುದು, ಅಥವಾ ಗಾಡ್ ಕಾಂಪ್ಲೆಕ್ಸ್ ಇರುವಂತಹ ಪರ್ಸನಾಲಿಟಿ ಆಗಿರಬಹುದು, ಏನಾದ್ರು ಆಗಿರಬಹುದು. ಒಟ್ಟಾರೆ ಅದು ಒಂದು ಮಾನಸಿಕ ಸಮಸ್ಯೆಯೇ ಆಗಿರ್ತದೆ. ಅದು ಪರ್ಸನಾಲಿಟಿ ಸಮಸ್ಯೆ, ವ್ಯಕ್ತಿತ್ವದ ಸಮಸ್ಯೆಯ ಭಾಗವಾಗಿರ್ತದೆ. ತಮಗಿಂತ ದೊಡ್ಡವರಿಗೆ ನಮಸ್ಕಾರವನ್ನು ಹೇಳುವ, ತಮಗೆ ಅಂತ ಮೇಲಿನ ಅಧಿಕಾರಿಗಳಿಗೆ ನಮಸ್ಕಾರ ಹೇಳುವ ಅದೇ ಜನ ತಮಗಿಂತ ಕೆಳಗಿನವರಿಗೆ ನಮಸ್ಕಾರ ಹೇಳದೇ ಇರುವುದರ ಅರ್ಥ ಏನು? ಇದನ್ನು ನಾವು ಆಲೋಚನೆ ಮಾಡಬೇಕು. ಒಬ್ಬರಿಗೊಬ್ಬರು ನಮಸ್ಕಾರ ಹೇಳೋದು, ಗುಡ್ ಮಾರ್ನಿಂಗ್ ಹೇಳೋದು ಅಥವಾ ಯಾವುದೇ ರೀತಿಯಲ್ಲಿ ಗ್ರೀಟ್ ಮಾಡೋದು, ಇದು ಅವರನ್ನು ಗೌರವಿಸುವುದರ ಸ್ಪಷ್ಟ ಸಂಕೇತ. ಕೆಲವರಿಗೆ ಅದು ರೂಢಿಯಾಗಿರೋದಿಲ್ಲ. ಮೊದಲಿನಿಂದಲೂ ಈ ಶ್ರೇಣೀಕೃತ ಮನಸ್ಥಿತಿಯಲ್ಲಿ ಇದ್ದು ಇದ್ದು ನಾನು ಯಜಮಾನ, ನಾನು ಮೇಲಧಿಕಾರಿ, ನಾನು ಶಿಕ್ಷಕ, ಹೀಗೆ ಒಂದು ರೀತಿಯಲ್ಲಿ ಒಂದು ಸ್ಥಾನವನ್ನು ಗುರುತಿಸಿಕೊಂಡಿದ್ದು, ಅದರಲ್ಲಿ ತನಗಿಂತ ಉಳಿದವರು, ತನಗಿಂತ ಕೆಳಗಡೆ ಇರುವವರು ನನಗೆ ನಮಸ್ಕಾರ ಮಾಡಬೇಕೇ ಹೊರತು ನಾನು ಅವರಿಗೆ ಮಾಡಲೇಬೇಕು ಅಂತ ಏನು ಇಲ್ಲ ಅಂತ ಅನ್ನುವ ಹಾಗೆ. ಯಾರೊಬ್ಬರು ಈ ಬಗೆಯ ರೂಢಿಯನ್ನು ಹೊಂದಿರ್ತಾರೆಯೋ ಅವರು ತಕ್ಷಣ ಇಂಟ್ರೋಸ್ಪೆಕ್ಟ್ ಮಾಡ್ಕೊಳ್ಬೇಕು. ನನ್ನ ಅಹಂಕಾರವು ಇತರರನ್ನು ಅಧೀನದಲ್ಲಿ ಇಟ್ಕೊಳ್ಳೋಕೆ ಬಯಸ್ತಾ ಇದೆಯೋ ಅಥವಾ ತನಗಿಂತ ಕೆಳಗೆ ನೋಡಲಿಕ್ಕೆ ಬಯಸ್ತಾ ಇದೆಯೋ ಅಥವಾ ಯಾವ ಸೂಚನೆಯನ್ನು ಕೊಡ್ತಾ ಇದೆ ಅಂತ ಅನ್ನೋದನ್ನು ಗಮನಿಸಬೇಕಾಗತ್ತೆ. ಒಟ್ಟಾರೆ ಈ ನಮಸ್ಕಾರ ಅಂತನ್ನೋದು ನಾನು ನಿನ್ನನ್ನು ಸ್ವಾಗತಿಸ್ತೇನೆ, ನಾನು ನಿನ್ನನ್ನು ಗೌರವಿಸ್ತೇನೆ, ನಿನ್ನ ಜೊತೆಗೆ ಸಂಬಂಧವನ್ನು ನಾನು ಹೊಂದುತ್ತೇನೆ ಅನ್ನುವುದರ ಸ್ಪಷ್ಟ ಸೂಚಕ. ಮೊದಲನೇದಾಗಿ ಅದು ಪರಸ್ಪರರಲ್ಲಿ ಅದು ಸದ್ಭಾವನೆ ಉಂಟು ಮಾಡ್ತದೆ. ಪರಸ್ಪರರು ಡೊಪಮೈನ್, ನಿನ್ನ ಮೆದುಳಿನಲ್ಲಿ ಡೊಪಮೈನ್ ಉಂಟಾಗ್ತದೆ. ನಮಸ್ಕಾರವನ್ನು ಹೇಳಿದಾಗ ಅದು ಒಂದು ರೀತಿ ಕನೆಕ್ಟಿವಿಟಿ ಶುರುವಾಗ್ತದೆ. ಒಂದು ವೇಳೆ ಯಾರೇ ಆಗಲಿ ಒಬ್ಬರಿಗೆ ನಮಸ್ಕಾರ ಹೇಳಿದಾಗ ಅವರು ನಮಸ್ಕಾರವನ್ನು ಹೇಳದೆ ಹೋದರೆ ಕೂಡಲೇ ನಮಸ್ಕಾರವನ್ನು ಸ್ವೀಕರಿಸದೇ ಹೋದಂತಹ ವ್ಯಕ್ತಿಯಲ್ಲಿ ಸಣ್ಣದಾಗಿ ಕೀಳರಿಮೆ ಉಂಟಾಗ್ತದೆ. ತನ್ನನ್ನು ಅವರು ಕಡೆಗಣಿಸ್ತಾ ಇದ್ದಾರೆ, ಅಥವಾ ನಾನು ನಮಸ್ಕಾರ ಮಾಡಲಿಕ್ಕಿರೋದು ಅವರು ನನಗೆ ಪ್ರತಿವಂದಿಸಲಿಕ್ಕೆ ನಾನು ಅರ್ಹನಲ್ಲ ಅನ್ನುವಂತಹ ಒಂದು ಇನ್ಫೀರಿಯಾರಿಟಿ ಅವರಿಗೇ ಗೊತ್ತಿಲ್ಲದಿರುವ ಹಾಗೆ ಅದು ಕೆಲಸ ಮಾಡ್ತಾ ಹೋಗ್ತದೆ. ಅದರಿಂದ ಅವರು ಮತ್ತು ಇತರರ ನಡುವೆ ಇರುವಂತಹ ಅಂತರವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಒಟ್ಟಾರೆ ಯಾಂತ್ರಿಕವಾಗಿ ನಮಸ್ಕಾರ ಹೇಳಿಕೊಂಡು ಅದು ಇರೋದು that is different. ಆದರೆ ನಮಸ್ಕಾರ ಅಂತ ಅನ್ನುವುದೇ ಇರುವುದು ನಾವು ಪರಸ್ಪರರನ್ನು ಗೌರವಿಸುವುದು. ನಮಸ್ಕಾರ ಹೇಳಿದಾಗ ನಾವು ಪ್ರತಿಯಾಗಿ ನಮಸ್ಕರಿಸೋಣ. ಅವರು ನಮಸ್ಕಾರ ಹೇಳದೆ ಹೋದ್ರೂ ನಾವೇ ನಮಸ್ಕರಿಸಿ ನಾನು ನಿನ್ನನ್ನು ಗೌರವಿಸ್ತೇನೆ ಅಂತ ಅನ್ನೋದನ್ನು ಸ್ಪಷ್ಟಪಡಿಸೋಣ. ರಾಮ್ ರಾಮ್ ಅಂತ ಉತ್ತರ ಭಾರತದೆಲ್ಲ ಹೇಳೋದು ಹೀಗೆ ಪರಸ್ಪರ ನಿನ್ನಲ್ಲಿರುವ ದೇವರನ್ನು ನಾನು ವಂದಿಸ್ತೇನೆ ಅಂತ. ನಮಸ್ಕಾರ. ಏಳೆನ್ನ ಮನವೇ ಅರಿವೇ ಸಿರಿಯೇ, ನನ್ನೊಳಗಿನ ಎಲ್ಲ ಬಲವೇ, ನನ್ನೊಳಗಿನ ನಿಜದ ಒಲವೇ, ಒಲವನ್ನೇ ಬಲವಾಗಿಸು.
ಏಳೆನ್ನ ಮನವೇ ಅರಿವೇ ಸಿರಿಯೇ, ನನ್ನೊಳಗಿನ ಎಲ್ಲ ಬಲವೇ, ನನ್ನೊಳಗಿನ ನಿಜದ ಒಲವೇ, ಒಲವನ್ನೇ ಬಲವಾಗಿಸು.